ಅಯ್ಯೋ ದೇವ್ರೇ, ಇದೇನವ ಇದು? ಪೊಲೀಸ್ ಸ್ಟೇಷನಿಗೆ ಬಂದೇ ಬಿಟ್ಟೆ. ಇವಾಗ ಎಲ್ಲೋಗಿ ಏನು ಮಾತಾಡನೆ ನಾನು? ನನ್ನ ಮಗಳು ಏನಾದ್ಲು, ಏನು ಕತೆನೋ? ಆ ಮುಂಡೆ ಮಗ ಸುಭಾಸ ಅವನೇನೋ ಮಾಡ್ಯವನೇ, ನಂಗೆ ಚೆನ್ನಾಗಿ ಗೊತ್ತದೆ. ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟ. ಅಯ್ಯೋ ದೇವ್ರೆ, ಊರ್ಗಾನ ಬರ್ತೀನಿ ಅಂದ್ಲು, ಬರ್ಬೇಡ ಕಣೆ ಅಂತ ಅವಳನ್ನ ಅಲ್ಲೇ ಇರ್ಸಿದ್ಕೆ ಹಿಂಗಾಗೋಯ್ತಲ್ಲವ. ಟಿವಿನಾಗೆಲ್ಲ ಫೋನಾಗೆಲ್ಲ ನೋಡ್ತಿದ್ದೀನಿ ದಿನ ಅಲ್ವಾ. ಹಂಗೆ ನನ್ನ ಮಗಳಿಗಾದ್ರೆ ಏನವ ಮಾಡೋದು ನಾನು? ಅಯ್ಯೋ, ಹಂಗಿದ್ಮೇಲೆ ಫೋನೇ ಕೆತ್ತ ಇಲ್ಲ ಅವಳು, ಫೋನೇ ಎತ್ತು ಮಾತಾಡ್ತಾ ಇಲ್ಲ, ಸ್ವಿಚ್ ಆಫ್ ಬೇರೆ ಮಾಡ್ಕೊಂಡವಳೆ. ಇಲ್ಲ, ಧೈರ್ಯ ಮಾಡಿ ಕಂಪ್ಲೇಂಟ್ ಕೊಡಬೇಕು. ನನ್ನ ಮಗಳು ಯಾಕೆ ಫೋನ್ ಎತ್ತಲ್ಲ ಒಂದು ವಾರದಿಂದ? ಇವ್ನು ನೋಡ್ರೆ ನೆನ್ನೆ ದಿವ್ಸಲೇ ಹೋದ್ಲು ಅಂದ. ಅದು ಎಲ್ಲಿಗೆ ಹೋಗ್ಯಾಳವಳು? ನನಗೆ ಹೇಳ್ದಂಗೆ ಎಲ್ಲನ ಒಯ್ತಾಳೆ. ಉಂಡೆ ಮಗ ನನ್ನ ಗಂಡ ಇವೆಲ್ಲ ತಲೆಗೆಡ್ಸ್ಕೊತಾ ಇಲ್ಲ. ಅವಳು ಕಿತ್ತದ ಮುಂಡೆಯಿಂದ ತಿರ್ಕೊಂಬಿದ್ದವನಿ, ಅವನು ಅಲ್ಲೇ ಬಿದ್ದಿರ್ಲಿ. ನಾನು ಮೊದಲು ಕಂಪ್ಲೇಂಟ್ ಕೊಡ್ತೀನಿ. ಗೀತಾ ಎಲ್ಲಿದ್ಯವ?
ಯಾರ್ಲಿ ಅವರು ಅಲ್ಲೇ ನಿಂತ್ಕೊಂಡು ಮಾತಾಡ್ತಿರೋದು? ಬರ್ರಿ ಬಸ್ ಈ ಕಡೆಗೆ, ಏನಾಗಬೇಕಾಗಿತ್ತು?
ಸಾ, ನಾನು.
ಅಲ್ಲ ಕಣಮ್ಮ, ನೀನು ಅಂದರೆ ನಂಗೆ ಯಾರಿಗೂ ಯಾರು ಅಂತ ಗೊತ್ತಾಯ್ತದೆ. ನಿಮ್ಮನ್ನ ಎಲ್ಲೋ ನೋಡ್ದಂಗೆ ಐತಲ್ಲ. ಹೋಗ್ಲಿ ಬಿಡಿ, ಏನ ಬೇಕಾಗಿತ್ತು? ಇದೇನು ಬಂದ್ಬಿಟ್ಟು ಸುಮ್ಮನೆ ನಿಂತ್ಕೊಂಬಿಟ್ರೆ ಆಗೋಯ್ತಾ? ಅದೇನು ಎತ್ತ ಅಂತ ಮಾತಾಡ್ಬೇಕು ಬಂದು.
ಸಾ ಸಾ, ನನ್ನ ಮಗಳಿಗೆ ಅನ್ಯಾಯ ಆಗೋಗೈತೆ ಸಾ.
ಹಾಂ, ಏನಾಯ್ತಮ್ಮ? ಏನಾಯ್ತು ಹಿಂಗೆ ಯಾಕಮ್ಮ ಅಳ್ತಾ ಇದ್ದೀ? ಸಮಾಧಾನ ಮಾಡ್ಕೊ ಮೊದಲು. ಏನಾಯ್ತು ಹೇಳು.
ಸಾ, ನನ್ನ ಮಗಳಿಗೆ ದೊಡ್ಡ ಅನ್ಯಾಯ ಆಗೋಗೈತೆ ಸಾ, ದಯಮಾಡಿ ನ್ಯಾಯ ಕೊಡಿಸ್ಬೇಕು ನೀವು.
ನಮ್ಮ ಆಯಿತು, ನ್ಯಾಯ ಕೊಡ್ಸೋಣ. ಏನಾಯ್ತು ಎತ್ತಾಯ್ತು ಅಂತ ಹೇಳಮ್ಮ. ಬಾರ ಮೇಲೆ ಒಂದು ಕಂಪ್ಲೇಂಟ್ ಕೊಡು. ಅದು ಸರಿ, ಯಾವ ಊರಮ್ಮ ನಿಂದು?
ಇಲ್ಲ ಸಾ, ಪಕ್ಕದ ಹಳ್ಳಿ ನಂದು. ನಾನು ಚಂದ್ರಮ್ಮ ಅಂತ, ನನ್ನ ಮಗಳು ಗೀತಾ ಅಂತ, ನನ್ನ ಗಂಡನ ಹೆಸರು ಮೋಟೆಗೌಡ ಅಂತ. ಸಾ, ನನ್ನ ಗಂಡಂಗೆ ಯಾಕೋ ಹಸಿ ತಲೆ ಸರಿ ಇಲ್ಲ ಸಾ, ಅದಕ್ಕೆ ಕರ್ಕೊಂಬರ್ಲಿಲ್ಲ. ದಯಮಾಡಿ ನನ್ನ ಮಗಳು ಆಲೆಯ ಒಂದು ವಾರದಿಂದ ಕಳೆದೋಗ್ಯವಳೆ ಸಾ. ಮದುವೆ ಮಾಡಿ ಇನ್ನು 3 ತಿಂಗಳು ಆಗಿಲ್ಲ ಸಾ.
ಹಾಂ, ಅಲ್ಲ ಕಣಮ್ಮ, ಮದುವೆ ಆಗಿ 3 ತಿಂಗಳು ಆಗಿಲ್ಲ ಅಂತೀಯ. ನಿನ್ನ ಮಗಳು ಎಲ್ಲೋ ಹೋಗಕ್ಕೆ ಸಾಧ್ಯ? ಎಲ್ಲಾನ ಯಾರ್ದಾರ ನೆಂಟ್ರ ಮನ್ಗೆ ಎಲ್ಲಾನ ಹೋಗಿರ್ಬೇಕು ನೋಡಮ್ಮ.
ಇಲ್ಲ ಕಣ್ಸ, ಇಲ್ಲ, ನಮ್ಮ ಮಗಳು ಯಾವ ನೆಂಟ್ರ ಮನೆಗೂ ಹೋಗೋಕ್ಕಿಲ್ಲ. ಬೆಂಗಳೂರಿನಾಗೆ ಮದುವೆ ಮಾಡಿ ಕೊಟ್ಟಿದ್ದೆ. ಅವನ ಮನೆಗೆ ಇದ್ಲು. ಅವನಿಗೆ ಅವನು ಅಂದರೆ ಇಷ್ಟ ಇರಲಿಲ್ಲ, ಏನೋ ಮೋಸ ಮಾಡಿ ಮದುವೆ ಆಗಿದ್ದೆ. ನಾವು ಹೋಗ್ಲಿ ಅತ್ತಗೆ ಅಂತ ಸುಮ್ಮನೆ ಆಗಿದೆ ಸರ್. ಮುಂಡೆ ಮಗ ನಾನು ಇಷ್ಟಪಡ್ತಾ ಇಲ್ವಲ್ಲ ಅನ್ನೋ ಕೋಪಕ್ಕೆ ಏನೋ ಮಾಡಿ ಸಾಯಕ್ಬಿಟ್ಟವನೆ ಸರ್. ಫೋನೇ ಹೋಯ್ತಾ ಇಲ್ಲ ಅಲೆ ಒಂದು ವಾರದಿಂದ. ಹೋದ್ರುವ ಎತ್ತುತ್ತಾ ಇಲ್ಲ. ನನ್ನಿಂದ ಚುಚ್ಚಾಕ್ ಬರ್ತದೆ. ಆಮೇಲೆ ಯಾವಾಗಲೂ ಡೈವರ್ಸ್ ಕೊಟ್ಕೊಂಡ್ಬಿಟ್ಟವ್ರಂತೆ. ಡೈವರ್ಸ್ ಪೇಪರ್ ತಕೊಂಡು ಓದ್ಲಂತೆ ಅಂತ ಕತೆ ಹೇಳ್ತಾನೆ ಸರ್ ನನ್ನ ಅಳಿಯ.
ಓಹೋ, ಭಾರಿ ಭಾರಿ ಕೇಸದ ನಿಮ್ಮದು. ಹ್ಞೂ, ಅಲ್ಲ ಅಲ್ಲ ಕಣ್ರಿ, ನೀವು ಡೈವರ್ಸ್ ಪೇಪರು ಇನ್ನೂ 3 ತಿಂಗಳು ಮದುವೆ ಆಗಿಲ್ಲ ಅಂತೀರಾ, ಅದು ಹೆಂಗೆ ಕೊಟ್ಬಿಟ್ಟವನು? 6 ತಿಂಗಳು ಗ್ಯಾಪ್ ಬಿಟ್ಟಲ್ವ ಕೊಡೋದು?
ನಂಗೂ ಏನೋ ಗೊತ್ತಿಲ್ಲ ಸರ್. ಅವನಿಗೆ ದೊಡ್ಡ ದೊಡ್ಡ ಮನುಷ್ಯರು ಬಲ ಐತೆ ಸರ್. ಹಂಗಾಗಿ ನನ್ನ ಮಗಳು ಭಾಳ ಹಾಳು ಮಾಡ್ಬಿಟ್ಟ ಸರ್. ನಿಮ್ಮ ಕಾಲು ಹಿಡ್ಕೋತೀನಿ ಸರ್, ನನ್ನ ಮಗಳು ನೋಡಿ ಕೊಡಿ ಸರ್. ನನ್ನ ಮಗಳು ಅದೇನಾದ್ಲೋ ಏನೋ ಹೊಸಿ ನೋಡಿ ಸರ್, ನಿಮ್ಮ ಕೈ ಹಿಡ್ಕೋತೀನಿ ನಾನು.
ಆಯಿತು, ಸುಮ್ಮನೆ ನಮ್ಮ ಅಳ್ಬೇಡ ಅಳ್ಬೇಡ, ಸುಮ್ಕಿರು. ನಮ್ಮ ಸಾಹೇಬ್ರ ಹತ್ರ ಎಲ್ಲ ಮಾತಾಡು ಬಾ. ಒಂದು ಕಂಪ್ಲೇಂಟ ಬರ್ಕೊಡು, ನೋಡೋಣ. ಹುಡ್ಕಕ್ಕೆ ನಾವು ಇದು ಮಾಡ್ಕೊತೀವಿ. ಒಂದು ಫೋಟೋ ಹುಡುಗಿದು, ಅದಾದಮೇಲೆ ಅವಳ ಫೋನ್ ನಂಬರು, ಅವಳ ಗಂಡನ ಫೋನ್ ನಂಬರು ಎಲ್ಲ ಅವ್ನ ಡೀಟೇಲ್ಸ್ನ ಕೊಟ್ಬಿಟ್ಟು ಹೋಗಮ್ಮ. ಸರಿನಾ? ನೀನೇನು ತಲೆಕೆಡ್ಸ್ಕೊಬೇಡ. ಇವತ್ತು ಸಾಯಂಕಾಲದೊಳಗಾಗಿಯೂ ನಿನ್ನ ಹುಡುಕಿ ಕೊಡ್ತೀವಿ.
ಸರ್, ಅಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್ ನೀವು. ಅಲ್ಲ ಕಣ್ ಸರ್, ಹಿಂಗೆ ಆಗ್ಬಿಟ್ರೆ ನಾನು ಹೆಂಗೆ ಸಹ ಮಾಡೋದು? ಅವನನ್ನು ಮಾತ್ರವ ಸುಮ್ಮನೆ ಬಿಡ್ಬೇಡಿ ಸರ್. ಅವನನ್ನ, ನನ್ನ ಅಳಿಯನ್ನ. ಅವನೇ ಸಹ ಮುಂಡೆ ಮಗ ಏನೋ ಮಾಡವನೇ ಅಲ್ಲುವ. ಇವಾಗ ಕೇಳಿದೆ, ಆ ಬೆಂಗ್ಳೂರ್ಗೆ ಹೋಗಿನೇ ಇಲ್ಲಿಗೆ ಬಂದಿದ್ದು ನಾನು. ಹೋದಾಗ ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಸರ್. ನಂಗೆ ಹೆಂಗೆ ಗೊತ್ತು ಡೈವರ್ಸ್ ತಕೊಂಡು ಹೋದ್ಲು, ಹಂಗೆ ಹಿಂಗೆ ಅಂತ ಅವನಿಗೆ ಗೊತ್ತಿಲ್ಲದೆ ಅವಳೆಲ್ಲನ ಒಯ್ಬಿಡ್ತಾಳೆ ಸರ್. ಇಷ್ಟು ದಿನ ಅವನ ಮನೆಗೆ ಇದ್ದಿದ್ದು.
ಆಯಿತು ಆಯಿತು, ಹೋಗಮ್ಮ, ನಮಗೆ ಗೊತ್ತದೆ ಅವನಿಗೆ ಅವ್ನ ಬಾಯಿ ಹೆಂಗೆ ಬಿಡಿಸ್ಬೇಕು ಅಂತ. ಅವನನ್ನು ಕರ್ಸಿರೋ ಹೊಟ್ಟೆ ಸರಿಯಾಗಿ ಬೆಂಡತ್ತಿರೆ ಎಲ್ಲ ಬಾಯಿ ಬಿಡ್ತಾನೆ. ಅದು ಎಂಥವ್ರು ಇನ್ಫ್ಲೂಯೆನ್ಸ್ ಇದ್ರು ನಾವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಹೋಗಮ್ಮ, ತಲೆ ಕೆಡ್ಸ್ಕೊಬೇಡ ನೀನು. ನಿನ್ನ ಮಗಳು ನಿನ್ನ ಮನೆಗೆ ಬರ್ತಾಳೆ.
ಏನೋ ಕಣ್ಸ, ಇಷ್ಟು ಮಾಡಿ ಪುಣ್ಯ ಕಟ್ಕೊಳ್ಳಿ ಸರ್. ನನ್ನ ಮಗಳೇ ನನ್ನ ಜೀವನ ಸರ್. ಅವಳು ಒಬ್ಬಳೇ ಮಗಳು ನನಗೆ. ಅವಳಿಗೆ ಹಿಂಗೆ ಆಗ್ಬಿಟ್ರೆ ಸರ್ ನಾನು ಎಲ್ಲಿ ಹೋಗ್ಲಿ ಸರ್? ನಿಮ್ಮ ಕಾಲು ಹಿಡ್ಕೊತೀನಿ ಸರ್, ಮಾಡಿಕೊಡಿ ಸರ್. ನಿಮಗೂ ಒಬ್ಳು ತಂಗಿ ಇದ್ದಿದ್ರೆ ನೀವು ಸುಮ್ಮನೆ ಬಿಡ್ತಿದ್ರ ಸರ್? ಹೇಳಿ.
ಆಯಿತು ಕಣಮ್ಮ, ಆಯಿತು, ನನಗೂ ಅರ್ಥ ಆಯ್ತದೆ, ನನಗೂ ಅರ್ಥ ಆಯ್ತದೆ, ಸುಮ್ಮನಿರು. ಅಲ್ಲ ಕಣಮ್ಮ, ಅಲ್ಲಿ ಒಂದು ಸೈನ್ ಹಾಕ್ಬೇಕು ಕಂಪ್ಲೇಂಟ್ ಕೊಟ್ಬಿಟ್ಟು. ಅಲ್ಲಿ ನಮ್ಮ ಸಾಹೇಬ್ರ ಹತ್ರಕ್ಕೆ ಬರಮ್ಮ.
ಸರಿ ಕಣ್ಸ, ಆಯಿತು, ಬರ್ತೀನಿ.
ಅಂದಂಗೆ ಯಾವ ಊರು ಅಂದರೆ?
ಸರ್, ನಮ್ದು ಇಲ್ಲೇ ಉಳ್ಳೆನಳ್ಳಿ ಸರ್.
ಹಾಂ, ಉಳ್ಳೆನಳ್ಳಿನಾ? ಅಲ್ಲಿ ನಮಗೆ ಗೊತ್ತು, ನಮ್ಮ ನೆಂಟ್ರವರಲ್ಲಿ.
ಹೌದಾ ಸರ್?
ಹ್ಞೂ, ನಮ್ಮ ಅಜ್ಜಿ ತಾತ ಅವರೇ. ಅಂದರೆ ನನ್ನ ನೆಂಟ್ರವಳಲ್ಲ, ಅವ್ರ ಅಜ್ಜಿ ತಾತ.
ವಾ, ಸರಿ ಸರ್, ಸರಿ ಸರಿ. ಹಾಂ, ಸರಿ ಸರ್. ಹಾಂ, ನಿಮ್ಮ ಕೈ ಮುಗಿತೀನಿ ಕಣ್ಸ, ನಿಮ್ಮ ಕಾಲು ಹಿಡ್ಕೊತೀನಿ, ಹುಡುಕೊಡಿ ಸರ್ ನನ್ನ ಮಗಳನ್ನ. ಅವಳೇ ನನ್ನ ಜೀವ, ಅವಳೇ ನನ್ನ ಪ್ರಾಣ ಕಣ್ಸ.
ಅಲ್ಲ ಕಣಮ್ಮ, ಹೇಳ್ತಾ ಇಲ್ವಾ, ನಾವು ಹುಡಿ ಕೊಡ್ತೀವಿ ಅಂದಮೇಲೆ ಹುಡಿ ಕೊಡ್ತೀವಿ. ನೀನೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ. ನೋಡಿದ್ರೆ ಇಲ್ಲೇ ಉಳ್ಳೆನಳ್ಳಿ ಅಂತೆ. ಉಳ್ಳೆನಳ್ಳಿಲಿ ಯಾರ ಮನೆ?
ಹೊಸ ಆ ಊರ್ನಾಗೆ ನಾವೇ ದೊಡ್ಡವರು, ನಾವೇ ನಮ್ಮ ಮನೆ ಅಪ್ಪನೇ ಯಜಮಾನ. ಊರಿಗೆಲ್ಲ ಏನಾನ ಇದ್ಬೇಕು ಅಂದರೆ ನಮ್ಮದೇ ಮೊದಲು ಎಲ್ಲನೂ. ನಮ್ಗೆ ಏನು ಮಾಡೋಣ ಸರ್, ಕರ್ಮ ನಮ್ಮನ್ನ ಬಿಡ್ತದೆ. ನಮಗೆ ಹಿಂಗಾಗೈತೆ ಕಣ್ಸ, ಅದಕ್ಕೆ ಇಲ್ಲಿಗೆ ಬಂದಿರೋದು.
ಓ ಹೌದಾ, ಸರಿ ಸರಿ, ಬನ್ನಿ ಬನ್ನಿ. ನೀವೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ನಿಮ್ಮ ಮಗಳು ನಿಮಗೆ ಸಿಗ್ತಾಳೆ ಆಯಿತಾ? ನೀವು ಧೈರ್ಯವಾಗಿರ್ಬೇಕು, ಸರಿನಾ? ಅವನು ಅವ್ರಿಗೆ ಅವಳು ಅವ್ನ ಗಂಡಂದ ಹೊಸಿ ಅಡ್ರೆಸ್ಸು ಫೋನ್ ನಂಬರ್ ಎಲ್ಲ ಕೊಟ್ಟೋಗಿ. ಫೋನ್ ನಂಬರ್ ಮಾತ್ರ ಮಿಸ್ ಮಾಡಬೇಡಿ, ಒಂದು ಎರಡನ ಕೊಡಬೇಕು.
ಸರ್ ಆಯಿತು, ಕೊಡ್ತೀನಿ. ನನ್ನ ಮಗಳ ಮೇಲೆ ಯಾರ್ಯಾರಿಗೆಲ್ಲ ದ್ವಾಸ ಆಯ್ತಲ್ಲ ಅವ್ರು ಎಲ್ಲರದ್ದು ಕೊಡ್ತೀನಿ ಸರ್. ಯಾರನ್ನೂ ಸುಮ್ಮನೆ ಬಿಡಬೇಡಿ ನೀವು.
ಆಯಿತು, ಎಲ್ಲರದ್ದು ನಿಮ್ಗೆ ಯಾರ ಮೇಲೆ ಅನುಮಾನ ಐತೋ ಅವ್ರದ್ದೆಲ್ಲ ಕೊಟ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಹೋಗಿ. ನಾವು ಅದೇನು ಅಂತ ವಿಚಾರಿಸ್ಕೊತೀವಿ. ನಮ್ಮ ಸಾಹೇಬರು ಇಂಥ ಕೇಸ್ನೆಲ್ಲ ಜಲ್ದಿ ಮುಗಿಸ್ಬಿಡ್ತಾರೆ. ಅವ್ರಿಗೂ ಹೆಣ್ಮಕ್ಳ ಮೇಲೆ ಹಿಂಗೆಲ್ಲ ಆಗೋದು ಇಷ್ಟ ಆಗಲ್ಲ.
ಹ್ಞೂ ಕಣ್ಸ, ನನ್ನ ಮಗಳಿಗೆ ಒಮ್ಮೆ ಮಾಡ್ದವ್ರನ್ನ ನೀವು ಸುಮ್ಮನೆ ಬಿಡ್ಬೇಡಿ ಸರ್. ಸುಮ್ಮನಂತೂ ಬಿಡಕ್ಕೆ ಹೋಗ್ಬೇಡಿ. ಎಲ್ಲರ ಮೇಲೂ ನಾನು ಕಂಪ್ಲೇಂಟ್ ಬರ್ಕೊಡ್ತೀನಿ ಸರ್.
ಸರಿ ನಮ್ಮ ಆಯಿತು, ಬಾ, ಅದೇನು ಬರ್ಕೊಡಿವಂತೆ. ಸರಿ ಬಾರಮ್ಮ, ಜಲ್ದಿ ಕಂಪ್ಲೇಂಟ್ ಕೊಡು, ಬೇರೆ ಬೇರೆ ಅವೇ ನಮಗೆ.
ನಡೀರಿ ಸರ್, ನಡೀರಿ, ಬಂದೆ. ಇನ್ನೇನು ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಬೇಕು. ನೋಡಿ, ನನ್ನ ಮಗಳನ್ನ ಯಾರೋ ಏನೋ ಮಾಡಿಬಿಟ್ಟವ್ರೆ. ನಾನು ಅದನ್ನು ಸುಮ್ಮನೆ ಬಿಡ್ತೀನ? ಗ್ರಹಚಾರ ಬಿಡಿಸ್ಬಿಡ್ತೀನಿ ಅವ್ರಿಗೆ. ನನ್ನ ಮಗಳು ಇರೋಳೊಬ್ಳು ಮಗಳು ಹಿಂಗಾದ್ರೆ ನಂಗೆ ದುಃಖ ಆಗಕ್ಕಿಲ್ವಾ? ನೀವೇ ಹೇಳಿ. ಅದಕ್ಕೆ ಕಂಪ್ಲೇಂಟ್ ಕೊಡ್ತೀನಿ, ಲಕ್ಷ್ಮಿ ಮೇಲೂ ಕಂಪ್ಲೇಂಟ್ ಕೊಡ್ತೀನಿ. ಅವಳಿಂದನೇ ಇದೆಲ್ಲ ಆಗಿರೋದು.
ಅವರು ಸಹ ಅಲ್ಲಿ ನಿಂತೈತಲ್ಲ ಅಮ್ಮ, ಅವ್ರ ಮಗಳು ಏನೋ ಕಾಣೆ ಆಗೈತಂತೆ, ಅದಕ್ಕೊಂದು ಮಿಸ್ಸಿಂಗ್ ಕಂಪ್ಲೇಂಟ ಬರ್ಕೊಡ್ಬೇಕಂತೆ ಸರ್.
ಓ ಸರಿ ಸರಿ, ಬರೋಕೆ ಹೇಳ್ರಿ, ಅಲ್ಲಿ ನಿಂತ್ಕೊಂಡೆ ಮಾಡ್ತವ್ರೆ.
ಸರ್ ಎರಿ ಇವರೇ, ಬಾರಮ್ಮ ಇಲ್ಲಿ, ಇಲ್ಲಿ ಬಾಯಿಲಿ ಕಂಪ್ಲೇಂಟ್ ಕೊಡಬೇಕು. ಆಗಿಂದ ಅಲ್ಲೇ ನಿಂತ ಇದ್ದಿಲ್ಲ ನೀನು?
ಅಯ್ಯವ್ವ, ಬಂದೆ ಬಂದೆ.